Welcome to my Ankush Technical Channel. Today topic Bhagavad Gita. ಈ ದಿನ ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯ ಅರ್ಜುನ ವಿಷಾದ ಯೋಗವನ್ನ ಪ್ರಸ್ತುತ ಜೀವನಕ್ಕೆ ಹೇಗೆ ಅನ್ವಯಿಸಬಹುದು ಎಂಬುದನ್ನು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯ ಅರ್ಜುನ ವಿಷಾದ ಯೋಗವನ್ನ ಪ್ರಸ್ತುತ ಜೀವನಕ್ಕೆ ಹೇಗೆ ಅನ್ವಯಿಸಬಹುದು ಎಂಬುದರ ಬಗ್ಗೆ ಚರ್ಚಿಸೋಣ. ಭಗವದ್ಗೀತೆ ಕೇವಲ ಧಾರ್ಮಿಕ ಗ್ರಂಥವಲ್ಲ, ಇದು ಜೀವನದ ಗುಡ್ ಬುಕ್. ಈ ಅಧ್ಯಾಯದಲ್ಲಿ ಅರ್ಜುನನು ಯುದ್ಧ ಭೂಮಿಯಲ್ಲಿ ಕಳವಳಗೊಂಡು ನಿರ್ಧಾರ ತೆಗೆದುಕೊಳ್ಳಲು ಆಗದೆ ಸ್ತಂಭಿಸುತ್ತಾನೆ. ಇದನ್ನು ನಾವು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಬಹುದು? ಭಾವೋದ್ಯೋಗ ಮತ್ತು ತೀರ್ಮಾನಗಳು. ಅರ್ಜುನ ಭಾವನಾತ್ಮಕವಾಗಿ ದುರ್ಬಲನಾಗುತ್ತಾನೆ, ತನ್ನ ಬಂಧುಗಳನ್ನ ಕೊಲ್ಲಲು ಹಿಂಜರಿಯುತ್ತಾನೆ. ಆದರೆ ವ್ಯವಹಾರ ಪ್ರಪಂಚದಲ್ಲಿ ಭಾವನಾತ್ಮಕವಾಗಿ ತೀರ್ಮಾನ ತೆಗೆದುಕೊಂಡರೆ ಅದರಿಂದ ನಷ್ಟವಾಗಬಹುದು. ಬಿಸಿನೆಸ್ ಅಥವಾ ಉದ್ಯೋಗದಲ್ಲಿ ಬೇರೆಯವರ ಮಾತಿಗೆ ಬೇಗನೆ ಪ್ರಭಾವಿತರಾಗದೆ ಯುಕ್ತಿ ತರ್ಕಗಳನ್ನ ಆಧರಿಸಿ ನಿರ್ಧಾರ ತೆಗೆದುಕೊಳ್ಳಬೇಕು. ಆತ್ಮವಿಶ್ವಾಸದ ಕೊರತೆಯ ಪ್ರಭಾವ. ಅರ್ಜುನನು ಹೇಳುತ್ತಾನೆ, ಗಾಂಡೀವಂ ಸ್ರಂಸಂಸ್ಥೆ ಹಸ್ತಾತ್ ತಂ ಕೈಚವ ಪರಿದ್ಧತೆ. ಭಗವದ್ಗೀತೆಯ 1.30. ಅರ್ಥ ಎಂದರೆ ನನ್ನ ಕೈಯಿಂದ ಧನುಸು ಬೀಳುತ್ತದೆ, ನಾನು ದುರ್ಬಲನಾಗಿದ್ದೇನೆ. ವ್ಯವಸ್ಥಾಪನೆಯ ಪಾಠ ಅಂದರೆ ದೊಡ್ಡ ನಿರ್ಧಾರಗಳ ಮೊದಲು ನಾವು ಕೂಡ ಗೊಂದಲಕ್ಕೆ ಒಳಗಾಗುತ್ತೇವೆ. ನಮ್ಮ ವ್ಯವಹಾರ ಅಥವಾ ಕೆಲಸದಲ್ಲಿ ನಮ್ಮ ಶಕ್ತಿಯನ್ನು ಅನುಮಾನಿಸಿದರೆ ನಾವು ಯಶಸ್ಸನ್ನು ಕಾಣಲು ಸಾಧ್ಯವಿಲ್ಲ. ಪ್ರತಿ ನಾಯಕನಿಗೂ ಒಂದು ಸಂದರ್ಭದಲ್ಲಿ ಅನುಮಾನ ಮತ್ತು ಭಯ ಉಂಟಾಗಬಹುದು, ಆದರೆ ಅದನ್ನು ಮೀರಲು ಮನಸ್ಸು ದೃಢವಾಗಿರಬೇಕು. Please like, share, subscribe the my Ankush Technical Channel. ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಡಿಸಿಷನ್ ಪ್ಯಾರಲೈಸಸ್ ಅಂತಾರೆ. ಅರ್ಜುನ ಯುದ್ಧ ಮಾಡಬೇಕಾ ಅಥವಾ ಬೇಡವಾ ಎಂಬುದರಲ್ಲಿ ಗೊಂದಲಕ್ಕೆ ಒಳಗಾಗುತ್ತಾನೆ. ವ್ಯವಹಾರದಲ್ಲಿ, ಪ್ರಪಂಚದಲ್ಲಿ ನಾವು ಒಮ್ಮೆ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬೇಕಾದ್ರೆ ಅನುಮಾನಗಳು ಬಂದು ಆಗೋ ವೇಗೋ ಸ್ಥಿತಿಯಲ್ಲಿ ಸಿಕ್ಕಿಕೊಳ್ಳುತ್ತೇವೆ. ಆ ಸಮಯದಲ್ಲಿ ಒಬ್ಬ ಮೆಂಟರ್, ಗುರು ಅವಶ್ಯಕ. ಅರ್ಜುನನಿಗೆ ಕೃಷ್ಣ ಹೇಗೆ ಮೆಂಟರ್ ಆಗಿದ್ದನೋ ನಮಗೂ ಕೂಡ ಮೆಂಟರ್ ಇರುವುದು ಸಾಧ್ಯ. ಅದನ್ನು ಹುಡುಕಬೇಕು ಮತ್ತು ಅನುಭವಿಗಳ ಮಾತು ನಾವು ಕೇಳಬೇಕು.
ನ ಹಿ ಕಚಿತ ಕ್ಷಣಮಪಿ ಜಾತು ತಿಷ್ಠತ ಕರ್ಮಕೃತಃ ಭಗವದ್ಗೀತೆ 3.5ರಲ್ಲಿ ಹೇಳಿದ್ದಾರೆ. ಅರ್ಥ, ಯಾರೊಬ್ಬರೂ ಕೂಡ ಕಾರ್ಯವಿಮುಖರಾಗಲು ಸಾಧ್ಯವಿಲ್ಲ. ನಮ್ಮ ಜೀವನ ಪಾಠ ಏನಂದ್ರೆ ಕೆಲಸದಲ್ಲಿ ಬದ್ಧತೆ ಇರಬೇಕು, ಹೊಣೆಗಾರಿಕೆ ಮನಗೊಳ್ಳಬೇಕು, ಬಂಡವಾಳ ಹೂಡಿಕೆ, ನಿರ್ಧಾರ ತೆಗೆದುಕೊಳ್ಳುವಿಕೆ, ಉದ್ಯೋಗದಲ್ಲಿ ಹೆಚ್ಚು ಆಗುವ ಒತ್ತಡ ಎಲ್ಲವನ್ನೂ ನಿಭಾಯಿಸಬೇಕು. ಎಲ್ಲವೂ ನಮ್ಮ ಕರ್ತವ್ಯವನ್ನು ಮರೆಯಲು ಕಾರಣವಾಗಬಾರದು. Please like, share, subscribe my YouTube channel. Arjun ಕೊನೆಯ ಮಾತು ಅಂದ್ರೆ, ಅರ್ಜುನ ವಿಷಾದ ಯೋಗ ನಮ್ಮ ಜೀವನದಲ್ಲಿ ಹೇಗೆ ಉಪಯೋಗಿಸುತ್ತೇವೆ ಎಂಬುದನ್ನು ತಿಳಿದುಕೊಳ್ಳುವುದು ಮಹತ್ವದ್ದಾಗಿದೆ. ನಾವು ಗೊಂದಲದಲ್ಲಿ ಸಿಲುಕಿದಾಗ ಭಗವದ್ಗೀತೆ ನಮಗೆ ಮಾರ್ಗದರ್ಶಿ ಗ್ರಂಥವಾಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಯ್ತಾ? ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. Thanks for watching my video.